ಭ್ರಷ್ಟಾಚಾರಿಗಳಿಗೆ ಡವಡವ, ಇನ್ನೇನಿದ್ರು ಪ್ರಾಮಾಣಿಕರ ದೇಹವ. ನೋಡಿ, ಇಂಥದ್ದೊಂದು ಕಾಯ್ದೆ ಯಾವಾಗಲೂ ಬರಬೇಕಿತ್ತು, ಕಡೆಗೂ ಬರ್ತಾ ಇದೆಯಲ್ಲ ಅನ್ನೋದೇ ನಿಜವಾಗಿಯೂ ಸಂತೋಷ ಪಡಬೇಕು. ಯಾಕಂದ್ರೆ ಜೈಲಿಗೆ ಹೋದ್ರು ನಾನು ಅಧಿಕಾರ ನಡೆಸ್ತೀನಿ, ಎಂಥ ಗುರುತರ ಆಪಾದನೆ ಬಂದು ವಿಚಾರಣಾಧೀನ ಕೈದಿಯಾಗಿ ಜೈಲಲ್ಲಿ ಹೋಗಿ ಕೂತ್ರು ನಾ ರಾಜೀನಾಮೆ ಕೊಡಲ್ಲ ಅಂತಿದ್ರಲ್ಲ, ಇನ್ನು ಅದು ನಡೆಯಲ್ಲ. ಯಾಕೆ ನಡೆಯಲ್ಲ? ಯಾಕೆ ನಡೆಯಲ್ಲ ಅಂದ್ರೆ ಅಂಥದ್ದೊಂದು ಕಾಯ್ದೆ ಈಗ ಮಂಡನೆ ಆಗಿದೆ. ಬಹುಶಃ ಈ ಸದನದಲ್ಲಿ ಈ ಬಾರಿ ಅಧಿವೇಶನದಲ್ಲಿ ಇಂಥದ್ದೊಂದೇನಾದ್ರೂ ಕ್ರಾಂತಿ ಆಗ್ಲಿ ಅಂತ ನಾವೆಲ್ಲ ಕಾಯ್ತಾ ಇದ್ವಿ. ಯಾಕಂದ್ರೆ ಪ್ರತಿ ಅಧಿವೇಶನದಲ್ಲೂ ಅಂಥದ್ದೊಂದು ನಿರೀಕ್ಷೆ ಇರುತ್ತೆ. ಈಗ ಅಂಥದ್ದೊಂದು ಕ್ರಾಂತಿಕಾರಕ ಕಾಯ್ದೆ ಮಂಡನೆ ಆಗಿದೆ. ಹಾಗಾದ್ರೆ ಯಾವ ಕಾಯ್ದೆ, ಯಾರು ಮಂಡಿಸಿದ್ದು, ಇದ್ಯಾವ ಹೊಸ ಕಾನೂನು, ಇದರಿಂದ ಆಗುವಂತ ಪರಿವರ್ತನೆ ಏನೇನು, ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಲ್ರಿಗೂ ಕೂಡ ಈ ದೇಶದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಆಗ್ಬೇಕು, ಕಳ್ಳರೆಲ್ಲ ಹೋಗ್ಬೇಕು ಜೈಲಿಗೆ, ಜೈಲಲ್ಲಿ ಕೂತೆ ಅಧಿಕಾರ ನಡೆಸ್ತೀವಿ ಅಂತಾರಲ್ಲ, ಅದಕ್ಕೆ ಅವಕಾಶ ಇರಬಾರ್ದು. ಪ್ರತಿಯೊಬ್ಬರ ನಿರೀಕ್ಷೆ ಇದು. ಆದ್ರೆ ಬಹುಶಃ ಸಂವಿಧಾನವನ್ನು ರಚನೆ ಮಾಡುವಾಗ ಇಂಥವರು ನಮ್ಮ ಜನಪ್ರತಿನಿಧಿಗಳಾಗಿ ಅಧಿಕಾರ ನಡೆಸುವ ಅಧಿಕಾರದ ಕೇಂದ್ರಕ್ಕೆ ಬರಬಹುದು ಅಂತ ಡಾಕ್ಟರ್ BR Ambedkar ಅವರಾಗ್ಲಿ ಅಥವಾ ನಮ್ಮ ಸಂವಿಧಾನ ರಚನಾ ಸಭಾ ನಿರೀಕ್ಷೆ ಮಾಡಿರಲಿಲ್ಲ. ಅವರಿಗೆ ಒಂದು ಮಾರಲ್ ಗ್ರೌಂಡ್ಸ್ ಇತ್ತು. ಇವಾಗ ಯಾವ ಮಾರಲ್ ಗ್ರೌಂಡ್ಸ್ ಇದೆ? ಅದಕ್ಕೆ ಈ ಕಾಯ್ದೆ. ಎಂತ ಕಾಯ್ದೆ ಗೊತ್ತಾಯ್ತು, ಬಹುಶಃ ಯಾವತ್ತೂ ಬರ್ಬೇಕಿತ್ತಿದು. ನೋಡಿ, ಈಗ ಸಂವಿಧಾನಕ್ಕೆ 130ನೇ ತಿದ್ದುಪಡಿಯನ್ನ ತರುವ ಮೂಲಕ ಈ ಕಾಯ್ದೆಯನ್ನ ಈಗ ಜಾರಿಗೆ ತರಲಿಕ್ಕೆ ರೆಡಿ ಆಗಿದ್ದಾರೆ ಕೇಂದ್ರ ಸರ್ಕಾರ. ನರೇಂದ್ರ ಮೋದಿ ಅವರ ನೇತೃತ್ವದ ಕೇಂದ್ರ ಸರ್ಕಾರ ಈಗ ಈ ಒಂದು ಬಿಲ್ನ ಇಂಟ್ರೊಡ್ಯೂಸ್ ಮಾಡಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಇವತ್ತು ಲೋಕಸಭೆಯಲ್ಲಿ ಈ ಬಿಲ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಈ ವಿಧೇಯಕವನ್ನ. ಆದ್ರೆ ಅವರು ಏಕಾಏಕಿ ಏನೋ ಪಾಸ್ ಮಾಡಲಿಲ್ಲ. ಆ ಕಡೆ ವಿರೋಧ ಪಕ್ಷದವರೆಲ್ಲ ಗಲಾಟೆ ಮಾಡ್ತಾನೆ ಇದ್ರು. ಓವೈಸಿ ಎದ್ ನಿಂತು ತಮ್ಮ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ರು. ಯಾಕೆ ನೋಡಿ, ಇದೇನ್ ಹೇಳುತ್ತೆ ಅಂತ ಹೇಳ್ತೀನಿ. ಯಾರೇ, ಅದು ಪ್ರಧಾನಮಂತ್ರಿಯೇ ಆಗಿರಲಿ, ಮುಖ್ಯಮಂತ್ರಿಯೇ ಆಗಿರಲಿ, ಉಪಮುಖ್ಯಮಂತ್ರಿ ಆಗಿರಲಿ, ಅಥವಾ ಸಚಿವರಾಗಿರ್ಲಿ, ಯಾರೇ ಆಗಿರಲಿ, ಅವರು ಯಾವುದಾದ್ರೂ ಗಂಭೀರ ಪ್ರಕರಣಗಳಲ್ಲಿ ಅದು ನ್ಯಾಯಾಂಗ ಬಂಧನಕ್ಕೊಳಗಾಗ್ತಾರೋ, ವಿಚಾರಣಾಧೀನ ಕೈದಿ ಆಗಿರ್ತಾರೋ, ಅದು ಸೆಕೆಂಡ್ರಿ. 30 ದಿನ, ಕನಿಷ್ಠ 30 ದಿನ ಅವರು ಜೈಲಿನಲ್ಲಿದ್ರೆ ರಾಜೀನಾಮೆ ಕೊಡಲೇಬೇಕು. ಇಲ್ಲ ಅಂದ್ರೆ 31ನೇ ದಿನ ಆಟೋಮ್ಯಾಟಿಕಲಿ ಅವರು ಪದಚ್ಯುತರಾಗ್ತಾರೆ.
ಅದು ಆಟೋಮೆಟಿಕ್ಲಿ ಆಗೋಗ್ಬೇಕು. ಆ ರೀತಿಯ ಒಂದು ಕಾಯ್ದೆ ಇದು. ಯಾಕೆ ಇದನ್ನು ಮಾಡಿದ್ರು ಅಂತ ಕೂಡ ನಾನು ಹೇಳ್ತೀನಿ ನೋಡಿ. ಎಂತೆಂಥ ಬೃಹಸ್ಪತಿಗಳೆಲ್ಲ ನಮ್ಮ ದೇಶದಲ್ಲಿದ್ದಾರೆ ಅಂದ್ರೆ ಅಂಥವರ ಕಾರಣಕ್ಕಾಗಿಯೇ ಇದನ್ನ ತಂದಿರೋದು, ಸುಮ್ಮನೆ ತಂದಿರೋದಲ್ಲ. ಯಾಕಂದ್ರೆ ಒಬ್ಬಿಬ್ರಲ್ಲ, ಮುಖ್ಯಮಂತ್ರಿಗಳಾಗಿದ್ದವರು ಜೈಲಿಗೆ ಹೋಗಿದ್ದು ಒಬ್ಬಿಬ್ರಲ್ಲ. ನಾ ಯಾರ್ಯಾರು ಹೋಗಿದ್ರು ಅನ್ನೋದನ್ನು ಕೂಡ ನಾ ಹೇಳ್ತೀನಿ. ಮೊದಲು ಈ ವಿಧೇಯಕದ ಬಗ್ಗೆ ಮಾಹಿತಿ ಕೊಟ್ಬಿಡ್ತೀನಿ ನೋಡಿ. ಈ ವಿಧೇಯಕ ಸಂವಿಧಾನದ ಅನುಚ್ಛೇದ 75 ಅಂದ್ರೆ ಕೇಂದ್ರ ಸಚಿವರ ನೇಮಕಾತಿ ಮತ್ತು ಭಾರತದ ಸಂವಿಧಾನದ ಅನುಚ್ಛೇದ 164 ರಾಜ್ಯ ಸಚಿವರ ನೇಮಕಾತಿಗಳನ್ನ ತಿದ್ದುಪಡಿ ಮಾಡುತ್ತೆ. ಜೊತೆಗೆ ಈಗ ಜಮ್ಮು ಕಾಶ್ಮೀರ ಹಾಗೆ ಕೇಂದ್ರಾಡಳಿತ ಪ್ರದೇಶಗಳು ಯಾವುದೆಲ್ಲ ಇದೆಯಲ್ಲ ಅದೆಲ್ಲದಕ್ಕೂ ಕೂಡ ಅನ್ವಯ ಆಗುವ ಹಾಗೆಯೇ ತಿದ್ದುಪಡಿಗಳನ್ನ ತರ್ತಾ ಇದ್ದಾರೆ. ಏನ್ ಮಾಡುತ್ತೆ ಇದು ನೋಡಿ, ಇದು ಬಹಳ ಮುಖ್ಯ. ಕೇಂದ್ರ ಸರ್ಕಾರ ಈ ಪ್ರಸ್ತಾವಿತ ಕಾನೂನು ತಿದ್ದುಪಡಿಯನ್ನ ಈಗ ಜಂಟಿ ಸದನ ಸಮಿತಿ ಕಳಿಸ್ಕೊಟ್ಟಿದೆ. ಅಂದ್ರೆ ಏಕಾಏಕಿ ರಾತ್ರೋರಾತ್ರಿ ನಾವೇನೋ ತಂದ್ವಿ ಅನ್ನೋ ತರ ಆಗ್ಬಾರ್ದು. ಎಲ್ಲರೂ ಅದರಲ್ಲಿ ಲೋಕಸಭೆಯ 21 ಸಂಸದರಿದ್ದಾರೆ, ರಾಜ್ಯಸಭೆಯ 10 ಸಂಸದರಿದ್ದಾರೆ. ಅಷ್ಟು ಜನರನ್ನು ಒಳಗೊಂಡಂತ ಒಂದು ಜಂಟಿ ಸದನ ಸಮಿತಿಗೆ ಇದನ್ನ ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಚರ್ಚೆ ಆಗ್ಲಿ, ಏನ್ ಬದಲಾವಣೆ ಆಗ್ಬೇಕಾಗ್ಲಿ, ಆದ್ರೆ ಅಂತಿಮವಾಗಿ ಇಂಥದ್ದೊಂದು ಕಾಯ್ದೆ ಜಾರಿಗೆ ಬರಬೇಕು. ಆ ಉದ್ದೇಶದಿಂದ ಈಗ ಈ ಒಂದು ವಿಧೇಯಕವನ್ನ ಜಂಟಿ ಸದನ ಸಮಿತಿಗೆ ಕಳಿಸ್ತಾರೆ. ಕೆಲವು ತಿಂಗಳು ಅಲ್ಲೆಲ್ಲ ಚರ್ಚೆಯನ್ನ ಮಾಡಿ, ಸಮಾಲೋಚನೆ ಮಾಡಿ, ವಿರೋಧ ಪಕ್ಷಗಳದ್ದು ಅಭಿಪ್ರಾಯವನ್ನು ಕ್ರೋಢೀಕರಿಸಿ ಯಾವ ಕಾರಣಕ್ಕಾಗಿ ಇದನ್ನ ಮಾಡ್ತಾ ಇದೀವಿ ಅನ್ನೋದನ್ನ ಮನವರಿಕೆ ಮಾಡಿ, ಏನಾದ್ರೂ ಬದಲಾವಣೆಗಳನ್ನ ಸೂಚಿಸಿದ್ರೆ ಆ ಬದಲಾವಣೆಗಳೊಂದಿಗೆ ತರ್ತಾರೆ ಲೋಕಸಭೆಗೆ. ಲೋಕಸಭೆಗೆ ತಂದು ರಾಜ್ಯಸಭೆಗೂ ತಂದು ಎರಡೂ ಕಡೆ ಅಂಗೀಕಾರ ಆದ ನಂತರವೇ ಇದು ಅನುಷ್ಠಾನ ಆಗೋದು. ಆದ್ರೆ ಈಗಾಗಲೇ ಅದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಏನ್ ಹೇಳುತ್ತೆ ಇದು? ನಾ ಹೇಳಿದ್ನಲ್ಲ, 30 ದಿನಕ್ಕಿಂತ ಹೆಚ್ಚು ದಿನ ಯಾರೇ ಆಗಲಿ ಅವರು ಜೈಲಲ್ಲಿದ್ರೆ, ಮುಖ್ಯಮಂತ್ರಿ ಆಗಿರಲಿ, ಪ್ರಧಾನಮಂತ್ರಿ ಆಗಿರಲಿ, ಸಚಿವರಾಗಿರಲಿ, ಅವರು ವಜಾ ಆಗ್ತಾರೆ ಅನ್ನುವಂಥದ್ದು. ಮತ್ತು ನೋಡಿ, ಬಹಳ ಮುಖ್ಯ ಇದರಲ್ಲಿ ಗಮನಿಸಬೇಕಾದ್ದು, ಈಗ ಅರವಿಂದ್ ಕೇಜ್ರಿವಾಲ್ ದೆಹಲಿ ಮುಖ್ಯಮಂತ್ರಿಯಾಗಿ ಜೈಲಿಗೆ ಹೋದರು. ಯಾವುದು ಲಿಕ್ಕರ್ ಗೇಟ್ ಅಲ್ಲಿ ಅಬಕಾರಿ ರೀತಿ ಹಗರಣ ಇತ್ತಲ್ಲ, ಅದರಲ್ಲಿ ಜೈಲಿಗೆ ಹೋದ್ರು, ಮುಖ್ಯಮಂತ್ರಿಯಾಗಿ ಅವ್ರು ಮುಂದುವರೆದ್ರು, ರಾಜೀನಾಮೆ ಕೊಡ್ಲೇ ಇಲ್ಲ. ಒಂದು ಮಾರಲ್ ಗ್ರೌಂಡ್ಸ್ ಅಂತ ಇರುತ್ತಲ್ಲ, ಅದ್ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳಿಲ್ಲ ಅವರು. ನಾನು ಜೈಲಿಂದನೇ ಅಧಿಕಾರ ನಡೆಸ್ತೀನಿ ಅಂತ ಹೇಳಿದ್ರು. ಹಾಗೆ ಮಾಡಿದ್ರು ಕೂಡ ಅದೇನು ಒಂದೆರಡು ದಿನ ಏನ್ರಿ, ನೀವು ನೋಡಿ, ಅರವಿಂದ್ ಕೇಜ್ರಿವಾಲ್ ಅವರು 154 ದಿನ ಜೈಲಲ್ಲಿದ್ದು. ಇನ್ಫ್ಯಾಕ್ಟ್ 177 ದಿನ ಇದ್ರು ಜೈಲಲ್ಲಿ. ಆದ್ರೆ 23 ದಿನ ಅವರಿಗೆ ಬೇಲ್ ಕೊಟ್ಟಿದ್ರು ಪ್ರಚಾರ ಮಾಡ್ಲಿಕ್ಕೆ, ಎಲೆಕ್ಷನ್ ಪ್ರಚಾರ ಮಾಡ್ಲಿಕ್ಕೆ. ಅದನ್ನ ಲೆಸ್ ಮಾಡಿದ್ರು 154 ದಿನ ಅವರು ಜೈಲಲ್ಲಿದ್ರು. ಅಲ್ಲಿಂದಲೇ ಲಿಖಿತವಾಗಿ ಆದೇಶಗಳನ್ನ ಕಳಿಸ್ತಾ ಇದ್ರು. ನೋಡಿ, ಒಂದು ಗೌಪ್ಯತಾ ಪ್ರಮಾಣ ಅಂತ ತಗೊಂಡಿರ್ತಾರೆ ಮುಖ್ಯಮಂತ್ರಿ ಆದವರು, ಪ್ರಧಾನಮಂತ್ರಿ ಆದವರು, ಸಚಿವರಾಗಿರುವವರು. ಆ ಗೌಪ್ಯತೆಗೆ ಏನು ಉಳಿತು? ಯಾರ್ದೋ ಕೈಯಲ್ಲಿ ಆದೇಶ ಕಳಿಸ್ತಾರೆ ಅಂದ್ರೆ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಫ್ಯಾಮಿಲಿ ಅವರಿಗೆ, ರಾಜಕೀಯ ಮುಖಂಡರಿಗೆ, ವಕೀಲರಿಗೆ ಮಾತ್ರ ಅವಕಾಶ ಇತ್ತು. ಅವ್ರ ಕೈಯಲ್ಲಿ ಆದೇಶ ಕಳಿಸುವಂಥದ್ದ.
ಏನು ಉಳಿಯುತ್ತೆ ಅಲ್ಲಿಗೆ? ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಈ ರೀತಿಯ ಅನೈತಿಕವಾದಂಥ ಆಡಳಿತ ಆಗಲೇ ಬಹಳ ವಿವಾದಕ್ಕೆ ಅದು ಆಸ್ಪದವನ್ನು ಕೊಟ್ಟಿತ್ತು. ಅದಕ್ಕೆ ಅವಕಾಶ ಇರಬಾರ್ದು, ಇಂಥದ್ದನ್ನ ಯಾರು ಬೇಕಾದ್ರೂ ಮುಂದೆ ಮಾಡ್ಕೊಂಡು ಹೋಗ್ಬೋದು ಅನ್ನುವ ಕಾರಣಕ್ಕಾಗಿ ಈ ತೀರ್ಮಾನವನ್ನ ಮಾಡಿದ್ದಾರೆ ಅನ್ನೋದು. ನೋಡಿ, ಹಿಂದೆ ಜಯಲಲಿತಾ ಅವರು ಕೂಡ ಮುಖ್ಯಮಂತ್ರಿ ಆಗಿದ್ದಾಗಲೇ ಜೈಲಿಗೆ ಹೋದ್ರು. ಅವರು ದೋಷಿ ಅಂತಲೇ ಅದರಲ್ಲಿ ತೀರ್ಪು ಕೊಟ್ಟಿತ್ತು. 4 ವರ್ಷ ಅವರಿಗೆ ಜೈಲು ಶಿಕ್ಷೆ ಆಗಿತ್ತು. ಆಗ ಅವರು ಪನ್ನೀರ್ ಸೆಲ್ವಂ ಅವ್ರನ್ನ, ಅವ್ರು ಯಾವಾಗ ಯಾವಾಗ ಜೈಲಿಗೆ ಹೋಗ್ತಾರೋ ಅವಾಗೆಲ್ಲ ಪನ್ನೀರ್ ಸೆಲ್ವಂ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರಿಸ್ಬಿಟ್ಟು ಹೋಗ್ತಾ ಇದ್ರು. ಇನ್ನು 1997ನಲ್ಲಿ ಲಾಲು ಪ್ರಸಾದ್ ಯಾದವ್ ಅವರು ಮೇವು ಹಗರಣದಲ್ಲಿ ಜೈಲಿಗೆ ಹೋಗಿದ್ರು. ಆಗ ಅವರ ಪತ್ನಿ ರಾಬ್ಡಿ ದೇವಿನ ಮುಖ್ಯಮಂತ್ರಿ ಮಾಡ್ಬಿಟ್ಟು ಹೋಗ್ಬಿಟ್ರು. ಈ ರೀತಿಯ ಇಂಡೈರೆಕ್ಟ್ ವೇನ ಹುಡ್ಕೋತಾ ಇದ್ರು. ಆದ್ರೆ ಕೇಜ್ರಿವಾಲ್ ಏನ್ ಮಾಡಿದ್ರು, ನಾನೇ ಜೈಲಲ್ಲಿದ್ರು ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಲ್ಲಿ ಅದು ಬಹಳ ಅಪರೂಪ, ಅಂದ್ರೆ ನಾವು ಕಂಡೇ ಇಲ್ಲ, ಬಹಳ ವಿಕ್ಷಿಪ್ತವಾದಂಥ ಪ್ರಕರಣ ಮತ್ತು ಅತ್ಯಂತ ವಿವಾದಾತ್ಮಕವಾದಂಥ ಪ್ರಕರಣ ಅದು. ಆ ರೀತಿ ಮಾಡಿದ್ರು. 2024ರಲ್ಲಿ ಹೇಮಂತ್ ಸೊರೆನ್, ಜಾರ್ಖಂಡ್ನ ಮುಖ್ಯಮಂತ್ರಿ, ಅವರು ಕೂಡ ಬಂಧನಕ್ಕೊಳಗಾದ್ರು. ಅದಕ್ಕೂ ಕೆಲ ಹೊತ್ತಿನ ಮೊದಲು ಅವರು ರಾಜೀನಾಮೆ ಕೊಟ್ಟರು. ಅಲ್ಲಿ ಚಂಪೈ ಸೊರೆನ್ CM ಆದ್ರು. ಈ ರೀತಿಯ ಉದಾಹರಣೆಗಳೆಲ್ಲ ನೋಡಿದ್ದೇವೆ. ಆದ್ರೆ ಕೇಜ್ರಿವಾಲ್ ಇಟ್ಟಂತ ನಡೆ ಇದೆಯಲ್ಲ, ಅಲ್ಲಿ ನೈತಿಕತೆಯ ಪ್ರಶ್ನೆ ಇತ್ತು. ಮತ್ತೆ ಗೌಪ್ಯತಾ ಪ್ರಮಾಣವನ್ನು ಪಡೆದವರು ಈ ರೀತಿ ಜೈಲಲ್ಲಿ ಕೂತ್ಕೊಂಡು ಯಾರ್ದೋ ಕೈಯಲ್ಲಿ ಲಿಖಿತವಾದ ಆದೇಶ ಕಳಿಸೋದು, ಮೌಖಿಕ ಆದೇಶ ಕಳಿಸೋದು, ಇದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಅಭಿಪ್ರಾಯಗಳಿತ್ತು. ಅವೆಲ್ಲವನ್ನು ಗಮನಿಸಿಯೇ ಈಗ ಈ ಒಂದು ವಿಧೇಯಕವನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಬಹುಶಃ ಒಂದು 2-3 ತಿಂಗಳಲ್ಲಿ ಇದು ಫೈನಲ್ ಆಗುತ್ತೆ. ಜಂಟಿ ಸದನ ಸಮಿತಿಯಲ್ಲಿ ಚರ್ಚೆಯಾಗಿ ಲೋಕಸಭೆಗೆ ಬರುತ್ತೆ, ರಾಜ್ಯಸಭೆಗೆ ಬರುತ್ತೆ, ಅಂಗೀಕಾರ ಆಗುತ್ತೆ. ಅದಾದ ನಂತರ ಯಾರೆಲ್ಲ ಈ ಹಿಂದೆ ಜೈಲಿಗೆ ಹೋಗಿ ಬಂದಂತಹ ಮಹಾನುಭಾವರಿದ್ದಾರಲ್ಲ, ಅವರಿಗೆಲ್ಲ ಇದು ಎಚ್ಚರಿಕೆಯ ಕರೆಗಂಟೆ. ಮುಂದೆ ಜೈಲಿಗೆ ಹೋದ್ರು ನಾನು ಸಚಿವನಾಗಿಯೋ, ಉಪಮುಖ್ಯಮಂತ್ರಿ ಆಗಿಯೋ, ಮುಖ್ಯಮಂತ್ರಿ ಆಗಿಯೋ, ಕೇಂದ್ರ ಸಚಿವನಾಗಿಯೋ, ಪ್ರಧಾನಮಂತ್ರಿ ಆಗಿಯೋ ಇರ್ತೀನಿ ಅನ್ನುವಂಥ ಈ ಓವರ್ ಕಾನ್ಫಿಡೆನ್ಸ್ ಮಹಾಬೃಹಸ್ಪತಿಗಳಿದಾರಲ್ಲ, ಅವರಿಗೆಲ್ಲ ಬಹುಶಃ ಇದು ತಕ್ಕ ಶಾಸ್ತಿ ಆಗುತ್ತೆ. ಇಂಥದ್ದೊಂದು ಕಾಯ್ದೆ ಅಗತ್ಯ ಇದೆಯೋ ಇಲ್ವೋ? ಜೈಲಿಗೆ ಹೋದ್ರೂ ಅಧಿಕಾರ ನಡೆಸೋದು, ಜೈಲಿಗೆ ಹೋದ್ರೂ ಮಿನಿಸ್ಟರ್ ಆಗಿರೋದು, ಜೈಲಿಗೆ ಹೋದ್ರೂ CM ಆಗಿರೋದು ಬೇಕಾಯ್ತು. ಗುರುತರ ಆಪಾದನೆ ಹೊತ್ತವ್ರಿಗೆ ಯಾವ ನೈತಿಕತೆ ಇರುತ್ತೆ? ಈ ಕಾಯ್ದೆ ಭಾರತ ದೇಶದಲ್ಲಿ ಜಾರಿ ಆಗ್ಬೇಕಾ ಬೇಡವಾ? ಈ ಕಾಯ್ದೆಯನ್ನು ನೀವು ಅಪ್ರಿಷಿಯೇಟ್ ಮಾಡ್ತೀರಾ ಇಲ್ವಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.